ನಾನು beach ಸ್ಲಿಪ್ಪರ್ಸ್
ಒಳಗೆಲ್ಲ ಐತೆ, ಅಲ್ಲಿ ಹೋದ ತಕ್ಷಣ ತೆಕ್ಕೊಡ್ತೀನಿ. ಸೊ ಕರೆಕ್ಟಾಗಿ 2 ಗಂಟೆ ಈಗ ಊಟ ಮಾಡೋದ ಅಂತ ನಿಲ್ಸಿದ್ದೀನಿ. ಇಲ್ಲಿಂದ ಇನ್ನೊಂದು 2.5 ಅವರ್ ಕಣ್ಣೂರು. ಮೋಸ್ಟ್ಲಿ 5 ಗಂಟೆ ಆಗ್ಬೋದು ಅನ್ಸುತ್ತೆ, ಏನಕ್ಕಂದ್ರೆ ಅಲ್ಲಿ ಘಾಟ್. ಈಗ ನಾವು ಕಣ್ಣೂರಿಗೆ ಬಂದು ರೂಮ್ಗೆ ಸೆಟ್ಲ್ ಆಗ್ಬಿಟ್ಟಿದ್ದೀವಿ. 6 ಗಂಟೆ ಆಯಿತು. ಆ್ಯಕ್ಚುಲಿ ನಾನು 2:30 3, ಸಾರಿ ಸಾರಿ, 4 ಗಂಟೆ ಒಳಗೆ ಬರ್ತೀನಿ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಘಾಟ್ ಸೆಕ್ಷನಲ್ಲಿ ರೋಡ್ ಗಿಡೆಲ್ಲ ಫುಲ್ಲು ಊಷ್ಟಾಗ್ಬಿಟ್ಟೈತೆ. ಅಲ್ಲೊಂದು ಸ್ವಲ್ಪ ಮತ್ತು ಕಣ್ಣೂರು ಎಂಟ್ರಿ ಆದರೆ ಇದಕ್ಕೆ ಕಣ್ಣೂರಿಗೆ ಇನ್ನೊಂದೆರಡು ಸಿಟಿ ಇದೆ, ಅದೆಲ್ಲ ಫುಲ್ಲು ದೊಡ್ಡ ದೊಡ್ಡ ಸಿಟಿ, ಹೆವಿ ಟ್ರಾಫಿಕ್ಕು. ಮತ್ತು ಇದನ್ನು ವೀಕೆಂಡಲ್ಲಿ ಬೇರೆ ಬಂದಿದ್ದೀವಾ, ಅದರಿಂದ ಯಪ್ಪ ಸಾಕು ಸಾಕಾಗೋಯ್ತು. ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಾಫಿ ಕುಡ್ದು ನಮ್ಮ ಹುಡುಗನ ಡ್ರೈವಿಂಗ್ ಬೀಚ್ಗೆ ಕರ್ಕೊಯ್ತೀವಿ. ಅದೆಲ್ಲ ನೈಟೆಲ್ಲ ಇರುತ್ತೆ 24/7. ಬೆಳಗ್ಗೆ ಇಲ್ಲಿಂದನೇ ಒಂದು 2 ಕಿಲೋಮೀಟ್ರಲ್ಲಿ ಇನ್ನೊಂದು ಪಾಯಂಬಳಂ beach ಅಂತಿದೆ, ಅದಕ್ಕೆ ಈಗ ಹೋದರೆ ಅದು ಕ್ಲೋಸ್ ಆಗಿರ್ತದೆ. ಬಟ್ ಅದ್ರಲ್ಲಿ ಸಖತ್ತಾಗಿದೆ ಆಟ ಆಡೋಕ್ಕೆ ಮತ್ತು ಫೋಟೋಶೂಟ್ಗೆಲ್ಲ. ಬಟ್ ಪಾಯಂಬಳಂಗೆ ಹೋಗ್ಬಿಟ್ಟು ಈಗ ಬರ್ತೀವಿ. ಬೇಡ ಕಣೋ, ಹೋಟ್ಲಲ್ಲಿ ಹಂಗೆಲ್ಲ ಮುಟ್ಟಬಾರ್ದು. ಹಾಕು ಹಾಕು, ಆಯಿತು. ಹಿಂಗೆ ನಮ್ಮ ಹುಡುಗ ಏನಾದ್ರು ಒಂದು ಬಂದರೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಕಿತ್ತಾಕೋವರೆಗೂ ಸಮಾಧಾನ ಇಲ್ಲ. ಈಗ ನಮ್ಮ ಮನೆಯವರು ಮಿಲ್ಕ್ ಪೌಡ್ರು, ಕಾಫಿ ಎಲ್ಲ ರೆಡಿಮೇಡ್ ಮಾಡ್ಕೊಬಂದಿದ್ದಾರೆ. ಸೊ ಈಗ ಕಾಫಿ ಕುಡ್ದು ಫ್ರೆಶ್ ಅಪ್ ಆಗಿ ಡ್ರೈವಿಂಗ್ beach ಇದೆ. ಸೊ ಅಲ್ಲೇ ಅವ್ನು ನಮ್ಮ ಹುಡುಗ ಆಟ ಆಡೋಕ್ಕಾಗಲ್ಲ. ಈಗ ಅಲ್ಲಿ ಡ್ರೈವಿಂಗ್ ಬೀಚ್ಗೆ ಹೋಗಿ ಸ್ವಲ್ಪ ಒಂದು 8 ಗಂಟೆ 9 ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿ. ಸೊ ಒಂದ್ಸತಿ
ನಮ್ಮ ರೂಮ್ ತೋರಿಸ್ತೀನಿ, ಹಂಗೆ ರೌಂಡ್ ಹಾಕೋದು.
ಸೊ ಇದೆ ಡ್ರೈವಿಂಗ್ ಬೀಚು. ಬೆಳಗ್ಗೆ ಹೊತ್ತು ಬಂದರೆ ಚೆನ್ನಾಗಿ ಕಾಣುತ್ತೆ, ಇವಾಗ ಅಷ್ಟು ಕಾಣ್ತಿಲ್ಲ.
ಇವಾಗೇನ್ ಬೀಚಿಗೆ ಹೋಗೋದು ಬೇಡ.
Driving beach.
Driving ಬೀಚಲ್ಲಿ ಆರ್ಯ ಮಗನ ಜೊತೆ ಸಖತ್ತಾಗಿದೆ.
ಏನು ಬ್ಲ್ಯಾಕ್ ಮೇಲ ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತವ್ರೆ ಕೂತ್ಕೊಂಡು ಇಬ್ರುವೆ. ಹಾಂ, ತಗೊಳ್ಳಿ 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 ತಗೊಳ್ಳಿ.
ಏನು ಬೈತಿದ್ಯಾ ನನ್ನ ಮಗಂಗೆ?
ಅವು ಉಸುಕ್ ಇರ್ತದಲ್ಲ, ನೀವೇನಂತೀರಿ ಮರಳು, ಅದನ್ನ ತಗೊಂಡ ಈಗ ಎಲ್ಲ ಪಾಪ ತಿನ್ಲಿಕ್ಕಂತ ಮಾಡ್ಯಾರಲ್ಲ ಟೇಬಲ್ ತರ ಎಲ್ಲಾ ಕಡೆ ಹಾಕತಾನ.
ಹಾಂ. ಅಗ್ಗೋ, ನಾನು ಕರ್ಕೊಬರಲ್ಲ ನೋಡು.
ಮೊದ್ಲ ಅವ್ರು ಯಾವ ಸಿಕ್ ಸಿಕ್ಕಂಗ ಬೈದ್ರು ನಮಗ್ ತಿಳಿಯಂಗಿಲ್ಲ ಮಲಯಾಳಂ ಭಾಷೆ. ಅಲ್ಲ ಹೌದಿಲ್ಲ, ಏನ್ ಬೇಕಾದ್ ಬೈದ್ರು ತಿಳಿಯಂಗಿಲ್ಲ ಗಪ್ಪ ಹ್ಞೂ ಸಾರಿ ಅನ್ಕೊಂತ ಹೋಗ್ಬೇಕು.
ಸುಮ್ನಿಲ್ಲಿ, ಯಾರು ಕನ್ನಡ ಬರೋರು ಇದ್ದರು.
ಅಲ್ಲ ಅವ್ರು ಇದ್ರ ನಗಾತಿದ್ರ ಅವ್ರು ಆಗಲೇ.
ಹೌದಾ? ಮತ್ತೆ ಏ ಅಗ್ಗೋ, ಚೆಲ್ಬೇಡ ಚಿನ್ನಿ ಹಂಗೆ ಜಾಸ್ತಿ.
ಹೇಳಪ್ಪ ಅವಂಗ ಚಲ್ಬೇಡ ಅಂತ. ಆರ್ಯ
ಕಳಿಸ್ಬಿಡ್ತಾರೆ ಹೋಟ್ಲಿಂದ ಮೇಲೆ.
ಆರ್ಯ, ನಾ ನೋಡದ ಲೋಕವನ್ನು ನನಗೆ ತೋರಿಸುತ್ತಿರುವುದಕ್ಕಾಗಿ ಧನ್ಯವಾದಗಳು.
ಅಟ್ಲೀಸ್ಟ್ ಫೈನಲಿ ಒಪ್ಕೊಂಡಲ್ಲ.
ಖರೇನ ಸೀರಿಯಸ್ಲಿ, ನಾ ಫಸ್ಟ್ ಟೈಮ್ ಈ ತರ beach ಒಳಗ್ night time beach view ನೋಡ್ತಿರೋದ ಇದ ಫಸ್ಟ್ ಟೈಮ್.
ಹ್ಮ್
ನೋಡೇನ್ ಗೋಕರ್ಣ ಹಿಂಗ ಟೆಂಪಲ್ ಸೈಡ್ ನೋಡಿದ್ದ, ಬಟ್ ಈ ತರ ಲೈಕ್ ಹಿಂಗ ಲೈಕ್ ರೊಮ್ಯಾಂಟಿಕ್ ಹಂಗೆ ಮಸ್ತ್ ಹಂಗೆ ಹಿಂಗ್ ಕುಂತು ತಿನ್ನೋದು, ವ್ಯೂ ಎಂಜಾಯ್ ಮಾಡೋದು ಇದೆಲ್ಲ ಇದ ಫಸ್ಟ್.
ಹ್ಮ್ ಹ್ಮ್
ಸೊ ಧನ್ಯವಾದಗಳು.
ಇಷ್ಟ ಆಯ್ತಾ?
ಎಸ್, ಭಾಳ.
ಸೊ ನಾನು ಲಾಸ್ಟ್ ಟೈಮ್ ಬಂದಿದ್ದೆ. ಸೊ ಈಗ ನಮ್ಮ ಮನೆದೇವ್ರನ್ನ ಕರ್ಕೊ ಬಂದಿದ್ದೀವಿ. ಸೊ ನಾನು ಲಾಸ್ಟ್ ಟೈಮು ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ, ಗೊತ್ತಲ್ಲ, ನೀವು ವೀಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅದಾಗ ನಾವು ವ್ಲಾಗು ಮಾಡಿದೆ.
ಗೊತ್ತು, ಇವ್ರ ಬೆಸ್ಟ್ ಫ್ರೆಂಡು. ಬಟ್ ಇವಾಗ ಮದುವೆ ಆಗಿದ್ದಾರೆ, ಹಿಂಗಾಗಿ ಇವ್ರ ಜೊತೆ ಬರ್ತಾ ಇಲ್ಲ, ಅದಕ್ಕೆ ನನ್ ಕರ್ಕೊಂಡು ಅಡ್ಡಾಡ್ತಿದ್ದಾರೆ.
ಸೊ ಈಗ ನಮ್ಮ ಮನೆದೇವ್ರು ನೋಡಿಲ್ಲ ಅಂದು ಅದಕ್ಕೇನೆ ಬಂದಿದ್ದೀವಿ.
ಸೀಕ್ರೆಟ್ ರಿವೀಲ್
ಬಟ್ ನಾಳೆನೂ ಪಯಂಬಳಂ ಬೀಚಲ್ಲಿ, ಅಂದರೆ ಆ್ಯಕ್ಚುಲಿ ನನ್ನ ಮಗ ಅವನು ಹೆಂಗುಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ನೋಡಲ್ಲ ಅವನ್ನ.
ಸೊ ನಾಳೆ ಬೆಳಗ್ಗೆ ಅವನಿಗೆ ಒಂದು 2 ಅವರ್ಸ್ ಬೀಚಲ್ಲಿ ಆಟ ಆಡಕ್ಕೆ ಬಿಟ್ಬಿಡ್ತೀವಿ. ಸೊ ಈಗ ಸುಮ್ಮನೆ ಇದು ವಾಕಿನ್ beach ಇದರಿಂದ, ಡ್ರೈವಿಂಗ್ beach ಇದರಿಂದ, ಡ್ರೈವಿಂಗ್ ಬೀಚಲ್ಲಿ ನಾವು ಕಾರ್ ಓಡಿಸೋದು ಅಷ್ಟು ಮಜಾ ಬರಲ್ಲ, ಏನು ವೀಡಿಯೋಸ್ ಅಷ್ಟೆಲ್ಲ ಬರಲ್ಲ.
ಹಾ, ಬಾಯ್ ತರ ಇನ್ನ ಬರ್ತದೆ.
ಅಟ್ಲೀಸ್ಟ್ ವಾಕ್ ಮಾಡ್ಬೋದಲ್ಲ, ಅದಕ್ಕೆ ಕರ್ಕೊಂಬಂದ್ವಿ ನೋಡೋಣ ಅಂತ.
ಹಾ, ಏ ಮಸ್ತ್ ಅನ್ಸಿತ್ ಖರೆ. ಲೈಕ್ ಆ ವೆದರು, ವಾಕ್ ಮಾಡೋದು, ಆಮೇಲೆ ಇಲ್ಲಿ ಬಂದು ತಿನ್ನೋದು, ಮಾಡ್ಬೇಕ್ಲೆ ಇಂಥವೆಲ್ಲ ಲೈಫ್ದಾಗ.
ಇಲ್ಲ ಆಯ್ತಾ? ಸೊ ಈಗ ನೆಕ್ಸ್ಟ್ ಇನ್ನೊಂದು 10 ನಿಮಿಷ ಇದ್ದು ರೂಮ್ಗೆ ಹೊರಡ್ತೀವಿ. ರೂಮ್ಗೆ ಹೊರಟು ಅಲ್ಲೇನಾರು ಒಂದು ಮೀಲ್ಸ್ ಆರ್ಡ್ರ್ ಮಾಡ್ಕೊಂಡು ಪಾಚ್ಕೊಬಿಡೋದು. ಬೆಳಗ್ಗೆ ಬೇಗ ಎದ್ದೊಳ್ಬೇಕು.
ಹೌದು, ಸನ್ರೈಸ್ ಸನ್ಸೆಟ್ ಅಂದ್ರೂ ನಮಗ್ ಸಿಗ್ಲಿಲ್ಲ, ಅಟ್ಲೀಸ್ಟ್ ಸನ್ರೈಸರ ಸಿಗ್ತೈತೆ ನೋಡೋಣ.
ದಿನ ಬೆಳಗ್ಗೆ ಸೂರ್ಯ ಉದಯ ಆಗೋ ಟೈಮಲ್ಲಿ ಮನೇಲಿ ಏನಾರು ಎದ್ದೊಳೋ ಒಂದು ಅಭ್ಯಾಸ ಇದ್ದರೆ
ಓ,
ಸನ್ರೈಸ್ ನೋಡ್ಬೋದು ಅಲ್ವಾ ಫ್ರೆಂಡ್ಸ್? ನೀವು ಹೇಳಿ.
ಇವತ್ ಬೆಳಗ್ಗೆ 5 ಗಂಟೆಗೆ ನಾ ಎದ್ದಿದ್ನಿ ಅಲ್ಲ.
ಅದೇ 365 ದಿನದಲ್ಲಿ ಒಂದಿನ. ನಿನ್ನೆ ನಾನು ವೀಡಿಯೋಲಿ ಮಾಡ್ದಂಗೆ ನಾವು ಕಣ್ಣೂರಿಗೆ ಟ್ರಿಪ್ ಬಂದಿದ್ದೀವಿ, ನಮ್ಮ ಮನೆ ದೇವರು ಮತ್ತು ನಮ್ಮ ಚಿಂಟಾರಿನೂ ಅಂದರೆ ಹೆಂಗುಲಿನೂ ಕರ್ಕೊಂಡು. ಸೊ ಇವತ್ತು ನಾವು ಈ ವಿಡಿಯೋದ ವಿಶೇಷ ಏನಂದರೆ, ನಾವು ಕಣ್ಣೂರಲ್ಲಿ ರೂಮ್ ಮಾಡಿದ್ವಿ. ಆ ರೂಮ್ ಟೂರ್ ನಿಮ್ಮ ಜೊತೆ ಶೇರ್ ಮಾಡೋದು, ಹಂಚ್ಕೊಳ್ಳೋಣ ಅಂತ. ಸೊ ಏನಕ್ಕಂದರೆ ನನಗೆ ಇದು ಇಷ್ಟ ಆಯಿತು ಪರ್ಸ್ನಲ್. ನಾನು ಇದು ರಿವ್ಯೂಸ್ ನೋಡಿದೆ, ಯೂಶ್ವಲಿ ರಿವ್ಯೂಸ್ ಕೊಟ್ಟಿರ್ತಾರೆ, ಬಟ್ ನಾವು ರಿಯಾಲಿಟಿಲೇ ಬೇರೆ ಥರ ಇರುತ್ತೆ. ಬಟ್ ಇದು ಬಂದಾಗ ಫಾರ್ the first time ನಾನು ತುಂಬ ಇಷ್ಟ ಆಯಿತು. ಏನಕ್ಕಂದರೆ ನಾವು ಊಟಿಗೆ ಹೋಗಿದ್ವಿ, ಅಲ್ಲೂ ಅಂದರೆ ಚೆನ್ನಾಗಿಲ್ಲ ಅಂತಲ್ಲ, ಕಂಪೇರ್ ಮಾಡಿದಾಗ ಕೊಟ್ಟಿರೋ ದುಡ್ಡಿಗೆ ರೂಮು ಮತ್ತು ಕೊಟ್ಟಿರೋ ದುಡ್ಡಿಗೆ ಕಂಪೇರ್ ಮಾಡಿದಾಗ it's better ಅನಿಸ್ತು. ಮತ್ತು ಹೋದ ಸತಿ ನಾನು ಇದು ಕಣ್ಣೂರ್ಗೂ ಸೆಕೆಂಡ್ ಟೈಮ್ ಬಂದಿರೋದು, ಲಾಸ್ಟ್ ಟೈಮ್ ಬಂದಾಗಲೂ ಅಷ್ಟೇ, ಅದಕ್ಕೂ ಕಂಪೇರ್ ಮಾಡಿದ್ರೆ the best ಐತೆ. ಸೊ ಹಂಗೆ ನೋಡ್ತಾನೆ ಫಸ್ಟ್ ನಮ್ಮದು ದ್ವಾರ ಬಾಗಿಲಿಂದ ಎಂಟ್ರಿ ಆದ ತಕ್ಷಣವೇ ಇದು ಒಂದು ಇಲ್ಲಿ ಡ್ರೆಸ್ಸಿಂಗ್ ಮಿರರ್ ಇದೆ.
ಡ್ರೆಸ್ಸಿಂಗ್ ಮಿರರ್ ಕೊಟ್ಟಿದ್ದಾರೆ.
ಇದು ಮಸ್ತಾಗೈತೆ ನೋಡಿ, ಈ ಡ್ರೆಸ್
ಕೆಳಗೆ ಸ್ಲಿಪ್ಪರ್ ಗಿಪ್ಪರ್ ಒಂದ್ 4 ದಿನ ಬಂದವ್ರಂತೂ ಭಾರಿ ಅದ.
ಹಾಂ ಸೂಪರ್ ಆಗೈತೆ. ಮತ್ತು ಇಲ್ಲಿ ನೋಡಿ, ಇದು ಎಲ್ಲ ಫುಲ್ಲು ಚಿಂದಿ ಜಾಗ್ವಾರ್ ಸೆಟ್ಟಿಂಗ್ಸ್ ಇದೆಲ್ಲ.
ಇದೊಂದು ಮಸ್ತ್ ಮಾಡಿದ್ದಾರೆ.
ಸೊ ಇದೊಂದು ಕುಷನ್ ಮಸ್ತ್ ಐತೆ, ಅಲ್ಲೊಂದೈತೆ. ಇದು ಕಬರ್ಡು. ಸೊ ನೀವು ಏನಾರು 4 ದಿನ 5 ದಿನ ಒಂದು ವಾರ ಟ್ರಿಪ್ ಹಾಕ್ಬಿಟ್ರಿ ಕಣ್ಣೂರು ಸೈಡ್ ಅಂದರೆ ಫುಲ್ ತುಂಬಿಡ್ಬೋದು ನೋಡಿ. ಅಂತ ಫುಲ್ಲು ಎಲ್ಲ ಅನ್ಪ್ಯಾಕ್ ಮಾಡಬೇಡಿ, ತಂದಿರೋ ಬಟ್ಟೆಗಳನ್ನ ಹಂಗೇನೆ ಬ್ಯಾಗ್ ಸಮೇತನೇ ಇಡಿ. ಯಾವ್ದ್ಯಾವ್ದು ಬೇಕು ಅದನ್ನು ತೆಗ್ದು ತೆಗ್ದು ಹಾಕೊಳ್ಳಿ. ಏನಕ್ಕಂದರೆ ನಿಮಗೆ ಗೊತ್ತು ಈ ರೂಮ್ ನಮ್ಮ ಪರ್ಮನೆಂಟ್ ಅಲ್ಲ. ಸೊ ಜಿರಳೆ ತಿಗಣಿ ಅವೆಲ್ಲ ಬಂದ್ಬಿಟ್ರೆ ಆಮೇಲೆ ಮನೆಗೆ ಹೋಗಿ ತಾಪತ್ರೆ, ಇಲ್ಲಿಂದ ಅಲ್ಲಿಗೆ ಎತ್ಕೋಗ್ಬೇಕಾಯ್ತದೆ. ಯಾವ್ಯಾವ್ದು ಎತ್ಕೋಗ್ಲಿಲ್ಲ ಅಂದರೂ ಜಿರಳೆ ತಿಗಣೆ ಸೈನ್ಯಗಳನ್ನ ಎತ್ಕೋಗ್ಬಿಟ್ರೆ ತಲೆನೋವು. ಮತ್ತು ಇದು ನೋಡಿ ನೈಟ್ ಲೈಟ್ ಲ್ಯಾಂಪು.
ಪೇಂಟಿಂಗು.
ಮತ್ತು ಸೈಡ್ ಬನ್ನಿ, ಸೈಡ್ ಬನ್ನಿ ಪ್ಲೀಸ್, ಸೈಡ್. ಇದು ನಮ್ಮ ಫೇವ್ರೆಟ್ ಜಾಗ, ಕ್ವೀನ್ ಸೈಜ್ ಬೆಡ್ ಇದು.
ಇದು ನನ್ನ ಫೇವ್ರೆಟ್ ಜಾಗ.
ಮತ್ತು ಇಲ್ಲಿ ಊಟ ಮಾಡೋಕ್ಕೆ study table. So overall super ಆಗಿದೆ. ಮತ್ತು ಇದು ವ್ಯೂಗೆ ಕೊಟ್ಟಿದ್ದಾರೆ, ಬಟ್ ಓವರಾಲ್ ಸೂಪರ್ ಆಗಿದೆ. ಮತ್ತು ಇದು ಅಷ್ಟೇ, TV ಇದೆಯಲ್ಲ, ಇದು ಆ್ಯಕ್ಚುಲಿ ನಮ್ಮ ಭಾಷೆದು ಏನೂ ಬರೋಲ್ಲ ಇಲ್ಲಿ, ಯಾಕಂದರೆ ಇದು ಕೇರಳ ಆದ್ದರಿಂದ ಮಲಯಾಳಮೇ ಬರುತ್ತೆ. ನಾನು ಆದರೂ ಕ್ರಾಸ್ ಚೆಕ್ ಮಾಡಿದೆ, 3-4 ಕಡೆ ಹಿಂದೆ ಮುಂದೆ ಎಲ್ಲ ಚಾನಲ್ ನೋಡಿದೆ, ನ್ಯೂಸ್ ಗ್ಯೂಸ್ ಎಲ್ಲ ಮಲಯಾಳಂ ಇತ್ತು. ಮೆತ್ತಗೆ ಹಾಕ್ಬಿಟ್ಟು ನೋಡಿ ಇಲ್ಲಿ ಇದನ್ನು ತೆಗೆದಿಟ್ಟು ಹೋಗ್ಬೇಕಾದ್ರೆ ಹಾಕ್ಬಿಡ್ಬೇಕು. ಸೊ ಇದು ನಮ್ಮ ರೂಮು. ಆ್ಯಕ್ಚುಲಿ ನಾನು ಹೇಳೋದೇನೆಂದರೆ ಕಣ್ಣೂರು ಮೈಸೂರಿಂದ ತುಂಬ ಹತ್ತಿರ ಇದೆ. ತುಂಬ ಹತ್ತಿರ ಅಂದರೆ ನೀವು 190 ಕಿಲೋಮೀಟರ್ಸು, 190 ಕಿಲೋಮೀಟರ್ಸ್ ಅಂದರೆ ನೀವು ಒನ್ ಡೇ ಟ್ರಿಪ್ಪಲ್ಲಿ ಆಗಲಿಲ್ಲ ಅಂದರೂ ಒಂದು ಸ್ಯಾಟರ್ಡೆ ನೀವು ಏನಾದರೂ ಅರ್ಲಿ ಮಾರ್ನಿಂಗ್ ಬಂದರೆ ಸಂಡೇವರೆಗೂ ನೀವು ಬೆಸ್ಟ್ ಪ್ಲೇಸಸ್ ನೋಡ್ಬೋದು ಇಲ್ಲಿ. ಸೊ ಫುಡ್ ಬಂದಿದೆ, ನಾನು ಹೋಗ್ಬಿಟ್ಟು ಝೊಮ್ಯಾಟೋಲ್ಲಿ ಆರ್ಡ್ರ್ ಮಾಡಿದ್ದೀನಿ ನೋಡಿ, ಕಣ್ಣೂರು ಬಂದ್ಬಿಟ್ಟು. ಸೊ ಹೋಗ್ಬಿಟ್ಟು ಆರ್ಡ್ರ್ ತಗೊಬಂದು ನಿಮಗೆ ನೆಕ್ಸ್ಟ್ ಇದ್ರದ್ದು ಅಪ್ಡೇಟ್ ಕೊಡ್ತೀನಿ. ಅಲ್ಲಿ ಬೇಗ. ಸೊ ಝೊಮ್ಯಾಟೋನ ಆರ್ಡ್ರ್ ಮಾಡಿದ್ವಿ.
ಡೋಬಿ.
ಈಗ ನಾವು ಸ್ವಲ್ಪ ಮೈಕ್ ಹಾಕ್ಕೊಂಡು
ಹಸಿವಾಗೈತಿ. ಓ, ಮೈಕ್ ಹಾಕೋಬೇಕು, ಹೌದಾ?
ನಾನು ಬೆಂಗಳೂರು ವೆದರ್ ಅಂದ್ಕೊಂಡು ಬೆಂಗಳೂರು ಇಮ್ಯಾಜಿನೇಷನಲ್ಲಿ ಸ್ವೆಟ್ರು, ಜರ್ಕಿನು, ಮತ್ತು ಮಂಕಿ ಕ್ಯಾಪ್ ಥರ ಇದು ಅವನಿಗೆ ಎಲ್ಲ ಎತ್ಕೊ ಬಂದಿದ್ದೀನಿ. ಇಲ್ಲಿ ನೋಡ್ರಿ, ಬೇಸ್ ಬರ್ತೈತೆ. ಸೊ ನೀವು ಇದು ಕಣ್ಣೂರಲ್ಲಿ ಮೇಯ್ನ್ ಸಿಟಿಲೇ ಇರೋದ್ರಿಂದ, ಮಾರ್ಕೆಟಲ್ಲೇ ಇರೋದ್ರಿಂದ ನಿಮಗೆ ಇಲ್ಲಿಂದ ಫೋರ್ಟು ಅಂದರೆ ಕಣ್ಣೂರು ಫೋರ್ಟ್ ಆಗ್ಬೋದು, ಪಯ್ಯಂಬಳಂ ಬೀಚ್ ಆಗ್ಬೋದು, ಮತ್ತು ಲೈಟ್ ಹೌಸ್ ಆಗ್ಬೋದು, ಎಲ್ಲ ವಿತಿನ್ 4 to 5 kilometres ಡಿಸ್ಟೆನ್ಸಲ್ಲೇ ಇದೆ. ಮತ್ತು ಈಸಿ ಆ್ಯಕ್ಸಸ್ಸು. ನೀವೇನಾರು ಟೂ ವೀಲರಲ್ಲಂತೂ ಬಂದ್ರಂತೂ ಒಂದು ಲಾಂಗ್ ಡ್ರೈವ್ ಆಗುತ್ತೆ. ಮತ್ತು ಎಲ್ಲ 5 5 ಮಿನಿಟ್ಸ್ 10 ಮಿನಿಟ್ಸ್ ಜರ್ನಿಲೇ ನೀವು ಈ ಮೂರು ನೋಡ್ಬೋದು. ಸೊ ಅದರಿಂದ ನನ್ನ ಪ್ರಿಫರ್ ಏನಂದರೆ, ನನ್ನ ಸಜೆಷನ್ ಏನಂದರೆ, ಬಂದಾಗ ಇಂಥ ರೂಮ್ನ ನೀವು ಏನಕ್ಕೆ ಮಾಡಬೇಕು ಬುಕ್ಕು ಅಂದರೆ, ಅಲ್ಲಿಂದ ಟ್ರಾವೆಲ್ ಮಾಡಿ ಮಾಡ್ತಿರ್ತೀರ, ಟ್ರಾವೆಲ್ ಮಾಡಿ ಬಂದಾಗ ಒಂದು ರೂಮ್ ನಿಮ್ಗೆ ಚೆನ್ನಾಗಿತ್ತು ಅಂದರೆ ಪಾಸಿಟಿವ್ ವೈಬ್ ಬರುತ್ತೆ, ಒಳ್ಳೆ ರೆಸ್ಟ್ ಆಯಿತು ಅಂದರೆ ಬೆಳಗ್ಗೆ ಪುನಃ ಎದ್ದೋಳು ಬೇಗ ಸನ್ರೈಸ್ಗೆ ಒಳ್ಳೊಳ್ಳೆ ಪ್ಲೇಸ್ ಸುತ್ತಾಡ್ತೀರ. ಸೊ ಅದಕ್ಕೇ ರೆಸ್ಟ್ ವೆರಿ ಇಂಪಾರ್ಟೆಂಟು, ಅದಕ್ಕೇ ರೂಮು ಹೈಜೀನು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದಕ್ಕೆ ನಾನು ಪರ್ಸ್ನಲಿ ನನಗೆ ಈ ರೂಮ್ ಇಷ್ಟ ಆಗೋದ್ರಿಂದ ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ನಾನು ಚೆಕ್ಔಟ್ ಆಗಬೇಕಾದ್ರೂ ಎಲ್ಲರದ್ದು ಒಪಿನಿಯನ್ ನೋಡಿ, ಹೆಂಗೆ ಹೆಂಗೆ ಬಿಹೇವ್ ಮಾಡ್ತಾರೆ ಅದನ್ನೆಲ್ಲ ನೋಡಿ ಅದ್ರ ಮೇಲ್ಗಡೆ ಸ್ಟಾರ್ ಕೊಡ್ತೀನಿ. ಸೊ ಅದಾದಮೇಲೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಈ ರೂಮ್ದು ಅಡ್ರೆಸ್ಸು ಲೊಕೇಶನ್ ಹಾಕಿರ್ತೀನಿ, ನೋಡಿ. ಯಾರ್ಯಾರು ಕಣ್ಣೂರು ವಿಸಿಟ್ ಮಾಡ್ತೀರೋ ಆವಾಗ ಈ ರೂಮ್ನ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
ನಂಗೆ ಗೊತ್ತ, ಊಟ ಬರ್ಲಿಲ್ಲ ಅಂದ್ರೆ ಇನ್ನೊಂದ್ 2 ನಿಮಿಷ ಮಾತಾಡ್ತಿದ್ದೇನೋ. ಊಟ ಬರಂದ್ರೆ ಹಂಗ ಬಾಯ್ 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 ಚಾಲೂನ ಐತೆ ಅವಾಗಿಂದ.
ಕಾವ್ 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 ಅಂತ ಐತೆ. ಬನ್ನಿ ಬನ್ನಿ, bye bye guys, see you tomorrow.
ಅದಂತಲ್ಲ, ಹಸಿವು ಆಗೈತೆ. Okay guys, bye bye.